ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಒಟ್ಟು 8 ಜನ ಕವಿಗಳು ಇವರ ಪರಿಚಯವನ್ನು ಹಾಕ್ತಾ ಇದ್ದೇನೆ. ಇವತ್ತಿನಿಂದ ತೊಡಗಿ ಒಟ್ಟು 8 ಜನ ಕವಿಗಳ ಪರಿಚಯವನ್ನು ಹಾಕ್ತೇನೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಕೆಲವರಿಗೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕು ಅನ್ನುವಂಥ ಒಂದು ಆತುರ ಇರ್ತದೆ. ಹಾಗೆ ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತಹ ಹಲವಾರು ಇಂತಹ ಕವಿಗಳಿರ್ಬೋದು ಅಥವಾ ಶಾಸನಗಳಿರ್ಬೋದು ಅಥವಾ ವ್ಯಾಕರಣಕ್ಕೆ ಸಂಬಂಧಿಸಿದ್ದಿರ್ಬೋದು. ಇಂತಹ ಪರೀಕ್ಷೆಗಳನ್ನು ಎದುರಿಸಲು ಯಾವೆಲ್ಲ ಅಂಶಗಳು ಬೇಕಾಗ್ತದೆ ಅಂತ ಹುಡುಕಾಡ್ತಾ ಇರ್ತೀರಿ. ಅದರಲ್ಲಿ ಮುಖ್ಯವಾಗಿ ನಿಮಗೆ ಬೇಕಾದದ್ದು ಇದೆ. ಯಾವುದು? ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರುಗಳನ್ನು ತಿಳ್ಕೊಳ್ಬೇಕು, ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗ್ತದೆ. ಸರಿ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕುವೆಂಪು ಅವರ ಪರಿಚಯವನ್ನು ನೋಡೋಣ. ನಿಮಗೆಲ್ಲ ಗೊತ್ತಿದೆ, ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರು ಹುಟ್ಟಿರುವಂಥದ್ದು, ಅವರ ಕಾಲ ನೋಡಿ, 29 ಡಿಸೆಂಬರ್ 12 1904ರಲ್ಲಿ ಅವರು ಹುಟ್ಟಿದ್ದು. ಅವರು ತೀರಿಕೊಂಡಿರುವಂಥದ್ದು ಅಂದರೆ ಮರಣ ಹೊಂದಿದಂತಹ ವರ್ಷ ನೋಡಿ, 11-11-1994. ಇನ್ನು ಕುವೆಂಪು ಅವರ ತಂದೆ ತಾಯಿ ಯಾರು ಅಂತ ನೋಡೋಣ. ತಂದೆ ಹೆಸರು ವೆಂಕಟಪ್ಪ ಗೌಡ, ತಾಯಿಯ ಹೆಸರು ಸೀತಮ್ಮ. ಇನ್ನು ಕುವೆಂಪು ಅವರ ಹೆಂಡತಿಯ ಹೆಸರು ನೆನಪಿನಲ್ಲಿ ಇಟ್ಕೊಳ್ಳಿ, ಹೇಮಾವತಿ. ಇನ್ನು ಕುವೆಂಪು ಹುಟ್ಟಿರುವಂಥ ಸ್ಥಳ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿ. ಇನ್ನು ಕುವೆಂಪು ಅವರ ಕಾವ್ಯನಾಮ ನಿಮಗೆಲ್ಲ ಗೊತ್ತಿದೆ. ಕುವೆಂಪು ವೆಂಕಟಪ್ಪ ಪುಟ್ಟಪ್ಪ ಇವರ ಕಾವ್ಯನಾಮ ಕುವೆಂಪು ಕಿಶೋರ ಚಂದ್ರವಾಣಿ. ಇನ್ನು ಕುವೆಂಪು ಅವರಿಗೆ ಬಂದಿರುವಂತಹ ಬಿರುದು ಯಾವುದು ಅಂತ ನೋಡೋಣ. ರಾಷ್ಟ್ರಕವಿ. ಇವರು ಎರಡನೆಯ ರಾಷ್ಟ್ರಕವಿ. ಮೊದಲ ರಾಷ್ಟ್ರಕವಿ ಯಾರು ಅಂದರೆ ಗೋವಿಂದ ಪೈ. ನಿಮಗೆಲ್ಲ ಗೊತ್ತಿರ್ಬೋದು ರಾಷ್ಟ್ರಕವಿ ಗೋವಿಂದ ಪೈ. ಎರಡನೆಯವರು ಕುವೆಂಪು. ಹಾಗೆ ಇವರಿಗೆ ಇನ್ನೊಂದು ಹೆಸರಿದೆ, ನೀವೆಲ್ಲ ಕೇಳಿರ್ಬೋದು, ರಸಋಷಿ ಅಂತ. ಇವರು ಯಾವುದೆಲ್ಲ ಮಹಾಕಾವ್ಯವನ್ನು ಬರೆದ್ರು ಅನ್ನುವಂಥದ್ದನ್ನು ನೋಡಿ. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಈ ಶ್ರೀರಾಮಾಯಣ ದರ್ಶನಂ ಇದಕ್ಕೆ ಜ್ಞಾನಪೀಠ ಒಂದು ಪ್ರಶಸ್ತಿ ಕೂಡ ಇದೇ ಕಾವ್ಯಕ್ಕೆ ಲಭಿಸಿರುವಂಥದ್ದು. 1967ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುವಂಥದ್ದು. ಹಾಗೆ ಇದೇ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಲಭಿಸಿದೆ, ಅದು 1955ರಲ್ಲಿ. ಇನ್ನು ಅವರಿಗೆ ಪಂಪ ಪ್ರಶಸ್ತಿ ಬಂದಿದೆ. 1987ರಲ್ಲಿ ಮೊದಲ ಪಂಪ ಪ್ರಶಸ್ತಿ ಕುವೆಂಪು ಅವರಿಗೆ ಬಂದಿರುವಂಥದ್ದು. ಇನ್ನು ಕರ್ನಾಟಕ ರತ್ನ ಪ್ರಶಸ್ತಿ ಅನ್ನುವಂಥದ್ದು ಕೂಡ ಇದು 1992ರಲ್ಲಿ.
ಇನ್ನು ಇದೇ ರೀತಿಯಲ್ಲಿ ಬೇರೆ ಬೇರೆ ಪ್ರಶಸ್ತಿಗಳು ಲಭಿಸಿವೆ. ಆ ಪ್ರಶಸ್ತಿಗಳು ಯಾವುದು ಅಂತ ನೋಡೋಣ. ಪದ್ಮಭೂಷಣ ಪ್ರಶಸ್ತಿ ಬಂದಿದೆ, ಅದು 1958ರಲ್ಲಿ. ಇನ್ನು ಪದ್ಮವಿಭೂಷಣ ಪ್ರಶಸ್ತಿ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಪ್ರಶಸ್ತಿ 1956ರಲ್ಲಿ. ಇನ್ನು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ 1966ರಲ್ಲಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ 1969ರಲ್ಲಿ. ಇನ್ನು ಗುಲ್ಬರ್ಗ ವಿಶ್ವವಿದ್ಯಾಲಯ 1985ರಲ್ಲಿ ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳನ್ನು ಕೊಟ್ಟಿದೆ. ಇನ್ನು 2004ರಲ್ಲಿ ಕುವೆಂಪು ಜನ್ಮ ಶತಮಾನೋತ್ಸವ ಅಂತ ಜರುಗಿತು, ನೆನಪಿರ್ಬೋದು ನಿಮಗೆ. ಅದರ ನೆನಪಿಗಾಗಿ ಕರ್ನಾಟಕ ಸರ್ಕಾರವು 2005ರಲ್ಲಿ ಕುವೆಂಪು ಭಾಷಾ ಭಾರತಿ ಅನ್ನುವಂಥ ಸಂಸ್ಥೆಯನ್ನು ಸ್ಥಾಪಿಸಿದೆ. ಇವರು 1957ರಲ್ಲಿ ಧಾರವಾಡದಲ್ಲಿ ನಡೆದಂತಹ 37ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅನ್ನೋದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಇನ್ನು ಕುವೆಂಪು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಆ ಕೃತಿಗಳಲ್ಲಿ ಮುಖ್ಯವಾದದ್ದು ಯಾವುದು ಅಂತ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನಿಮಗೆ ಪರೀಕ್ಷೆಯಲ್ಲಿ ಕೆಲವೊಮ್ಮೆ ಇಂತಹ ಕೃತಿಗಳು ಯಾವಾಗ ಯಾರದು ಅನ್ನುವಂಥದ್ದನ್ನು ಕೇಳುವಂತಹ ಸಾಧ್ಯತೆಗಳಿವೆ. ನೋಡೋಣ. ಮೊದಲಿಗೆ ಕವನ ಸಂಕಲನ ಎಷ್ಟು ಬರೆದಿದ್ದಾರೆ ಅಂತ ನಾವು ನೋಡೋಣ. ಬಿಗಿನರ್ಸ್ ಮ್ಯೂಸ್ ಅನ್ನುವಂಥದ್ದು ಇದು ಕುವೆಂಪು ಅವರು ಇಂಗ್ಲಿಷ್ನಲ್ಲಿ ರಚಿಸಿ ಪ್ರಕಟ ಮಾಡಿದಂತಹ ಮೊದಲ ಕವನ ಸಂಕಲನ 1922ರಲ್ಲಿ ಮೊದಲ ಕವನ ಸಂಕಲನ, ಇಂಗ್ಲಿಷ್ ಕವನ ಸಂಕಲನ ನೆನಪಲ್ಲಿಟ್ಕೊಳ್ಳಿ. ಇನ್ನು 1924ರಲ್ಲಿ ಅವರು ಮೊದಲ ಕವನ ಸಂಕಲನವನ್ನು ಪ್ರಕಟಿಸ್ತಾರೆ. ಅದರ ಹೆಸರು ಕೊಳಲು. ಇನ್ನು ಕೃತ್ತಿಕೆ, ಹಾಗೆ ಅಗ್ನಿಹಂಸ, ಪಾಂಚಜನ್ಯ, ನವಿಲು, ಪಕ್ಷಿಕಾಶಿ, ಕಿಂಕಿಣಿ, ಷೋಡಶಿ, ಕದರಡಕೆ, ಅನುತ್ತರ, ಪ್ರೇತಕ್ಯು, ಕಾನೀನ, ಕೋಗಿಲೆ ಮತ್ತು ಸೋವಿಯಟ್, ಚಂದ್ರಮಂಚಕ್ಕೆ ಬಾಚಕೋರಿ, ಕೊನೆಯ ತೆನೆ ಮತ್ತು ವಿಶ್ವಮಾನವ ಸಂದೇಶ, ಬಾಪೂಜಿಗೆ ಬಾಷ್ಪಾಂಜಲಿ, ಮಹಾದರ್ಶನ ಮತ್ತು ಪ್ರಾಯಶ್ಚಿತ್ತ, ಕಲಾ ಸುಂದರಿ, ಕಥನ ಕವನಗಳು, ಪ್ರೇಮ ಕಾಶ್ಮೀರ, ಜೇನಾಗುವ, ಇಕ್ಷು ಗಂಗೋತ್ರಿ ರಷ್ಯಾ, ಹಾಳೂರು ಪ್ರಾರ್ಥನಾ ಗೀತಾಂಜಲಿ, ಕನ್ನಡ ಕಾವ್ಯಾಂಜಲಿ, ಅನಿಕೇತನ, ಕುಟೀಚಕ ಕಾವ್ಯಾಂಜಲಿ, ಮಂತ್ರಾಕ್ಷತೆ, ಕಬ್ಬಿಗನ ಕೈಬುಟ್ಟಿ, ಕನ್ನಡ ಡಿಂಡಿಮ. ಹಾಗೆ ಮಹಾದರ್ಶನ ಮತ್ತು ಪ್ರಾಯಶ್ಚಿತ್ತ, ಹೀಗೆ ಹಲವಾರು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇನ್ನೊಂದು ಅವರು ಪ್ರಗಾಥ ಅನ್ನುವಂಥದ್ದನ್ನು ಬರೆದಿದ್ದಾರೆ, ಸ್ವಾತಂತ್ರ್ಯೋದಯ ಮಹಾಪ್ರಗಾಥ. ಇನ್ನು ಕುವೆಂಪು ಅವರು ಖಂಡಕಾವ್ಯವನ್ನು ಕೂಡ ಬರೆದಿದ್ದಾರೆ. 2 ಖಂಡಕಾವ್ಯಗಳು, ಸಮುದ್ರ ಲಂಘನ ಮತ್ತು ಚಿತ್ರಾಂಗದ. ಚಿತ್ರಾಂಗದ ಅನ್ನುವಂಥದ್ದು ಮೊದಲ ಖಂಡಕಾವ್ಯ. ಇನ್ನು ಮಹಾಕಾವ್ಯ ನಿಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀರಾಮಾಯಣ ದರ್ಶನಂ. ಇನ್ನು ಹಲವಾರು ಕಾದಂಬರಿಗಳನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಈ ಕಾನೂರು ಹೆಗ್ಗಡತಿ ಅನ್ನುವಂಥ ಕಾದಂಬರಿಯನ್ನು ಅವರು ಬರೆದದ್ದು 1936ರಲ್ಲಿ. ಇನ್ನು ಹಲವಾರು ನಾಟಕಗಳನ್ನು ಬರೆದಿದ್ದಾರೆ. ಈ ನಾಟಕಗಳ ಹೆಸರುಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಜಲಗಾರ, ಶೂದ್ರ ತಪಸ್ವಿ, ಬಿರುಗಾಳಿ, ರಕ್ತಾಕ್ಷಿ, ಯಮನ ಸೋಲು, ಮಹಾರಾತ್ರಿ, ಚಂದ್ರಹಾಸ, ಬೆರಳ್ಗೆ ಕೊರಳ್, ಬಲಿದಾನ, ವಾಲ್ಮೀಕಿಯ ಭಾಗ್ಯ, ಸ್ಮಶಾನ ಕುರುಕ್ಷೇತ್ರಂ. ಇನ್ನು ರಕ್ತಾಕ್ಷಿ ಅನ್ನುವಂತಹ ನಾಟಕ ಇದು ಶೇಕ್ಸ್ಪಿಯರ್ನ ಒಥೆಲೋ ನಾಟಕದ ರೂಪಾಂತರ. ಇನ್ನು ಕಥೆ ಚಿತ್ರಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು, ಹಾಗೆ ಮಲೆನಾಡಿನ ಚಿತ್ರಗಳು. ಇನ್ನವರು ಕುವೆಂಪು ಅವರು ಮಕ್ಕಳ ಸಾಹಿತ್ಯವನ್ನು ಬರೆದಿದ್ದಾರೆ. ಅವುಗಳ ಹೆಸರು ಹೀಗಿದೆ ನೋಡಿ: ಮೋಡಣ್ಣನ ತಮ್ಮ, ತಾಳೂರು, ನನ್ನ ಮನೆ, ನನ್ನ ಗೋಪಾಲ, ಮರಿವಿಜ್ಞಾನಿ, ಮೇಘಪುರ, ನರಿಗಳಿಗೇಕೆ ಕೋಡಿಲ್ಲ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ. ಇನ್ನು ವಿಚಾರ ಸಾಹಿತ್ಯ ಅಂದರೆ ಭಾಷಣ ಮಾಡಿದಂತಹ ಸಂಕಲನ, ಭಾಷಣಗಳ ಸಂಕಲನ, ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ. ಇನ್ನು ವಿಮರ್ಶೆ ಕಾವ್ಯಮೀಮಾಂಸೆ ಯಾವುದೆಲ್ಲ ಇದೆ ನೋಡಿ. ಕಾವ್ಯವಿಹಾರ ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋವೈಸಹ. ಇನ್ನು ಭಾಷಣ ಹಾಗೆ ಸಾಹಿತ್ಯ ಪ್ರಚಾರ ಯಾವುದೆಲ್ಲ ಇದೆ ನೋಡಿ. ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ, ಇದರಲ್ಲಿ ಸಾಹಿತ್ಯ ಪ್ರಚಾರ 1930ರಲ್ಲಿ, ವಿಶ್ವವಿದ್ಯಾನಿಲಯದ ಪ್ರಸಾರಂಗ 1959ರಲ್ಲಿ, ಷಷ್ಠಿ ನಮನ 1964ರಲ್ಲಿ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ 1978, ಮನುಜಮತ ವಿಶ್ವಪಥ. ಹಾಗೆ ಪ್ರಬಂಧ ಸಾಹಿತ್ಯವನ್ನು ಬರೆದಿದ್ದಾರೆ. ಮಲೆನಾಡಿನ ಚಿತ್ರಗಳು, ಜೀವನ ಚರಿತ್ರೆ, ಸ್ವಾಮಿ ವಿವೇಕಾನಂದ ಅವರ ಜೀವನ ಚರಿತ್ರೆ 1932ರಲ್ಲಿ, ಹಾಗೆ ಶ್ರೀ ರಾಮಕೃಷ್ಣ ಪರಮಹಂಸ ಇವರ ಜೀವನ ಚರಿತ್ರೆಯನ್ನು ಕೂಡ ಅವರು ಬರೆದಿದ್ದಾರೆ 1934ರಲ್ಲಿ. ಇನ್ನು ಆತ್ಮಚರಿತ್ರೆ, ಕುವೆಂಪು ಅವರ ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ. ಇನ್ನು ಅವರು ಅನುವಾದ ಸಾಹಿತ್ಯವನ್ನು ವೇದಾಂತ, ಗುರುವಿನೊಡನೆ ದೇವರೆಡೆಗೆ, ಜನಪ್ರಿಯ ವಾಲ್ಮೀಕಿ ರಾಮಾಯಣ. ಇನ್ನು ಸಂಪಾದನಾ ಸಾಹಿತ್ಯವನ್ನು ಬರೆದಿದ್ದಾರೆ ನೋಡಿ. ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ ಅಂದರೆ ಇವರೊಂದಿಗೆ ಮಾಸ್ತಿಯವರೊಂದಿಗೆ ಸೇರಿ ಇವರು ಬರೆದಿರುವಂಥದ್ದು, ಸಂಪಾದನೆ ಮಾಡಿರುವಂಥದ್ದು. ಇನ್ನೊಂದು ಅಭಿನಂದನಾ ಗ್ರಂಥ ಗಂಗೋತ್ರಿ ಅಂತ ಹೆಸರು, ಗಂಗೋತ್ರಿ ಮತ್ತು ಸಹ್ಯಾದ್ರಿ. ಇಷ್ಟೆಲ್ಲ ಕೃತಿಗಳನ್ನು ಪ್ರಕಟ ಮಾಡಿದಂತಹ ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ MA ಪದವಿಯನ್ನು ಓದಿದ್ದಾರೆ, MA ಪದವಿಯನ್ನು ಪಡೆದವರು. ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇವರು ಕನ್ನಡ ವಿಭಾಗದ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಹಾಗೂ ಕುಲಪತಿಗಳಾಗಿದ್ದು, ಇವರು ಆ ವಿಶ್ವವಿದ್ಯಾನಿಲಯದ ಆವರಣಕ್ಕೆ ಮಾನಸ ಗಂಗೋತ್ರಿ ಅನ್ನುವಂಥ ಹೆಸರನ್ನು ನೀಡಿದರು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕುವೆಂಪು ಅವರು ಬರೆಯದೇ ಇರುವಂತಹ, ಕೈ ಆಡಿಸದ ಸಾಹಿತ್ಯ ಪ್ರಕಾರವೇ ಇಲ್ಲ ಅಂತ ಹೇಳ್ಬೋದು. ಕಥೆ, ಕಾದಂಬರಿ, ಕವನ, ಮಹಾಕಾವ್ಯ, ಖಂಡಕಾವ್ಯ, ನಾಟಕ, ವಿಮರ್ಶಾ ಸಾಹಿತ್ಯ, ಕಾವ್ಯ ಮೀಮಾಂಸೆ, ಪ್ರಬಂಧ, ಜೀವನ ಚರಿತ್ರೆ, ಆತ್ಮಚರಿತ್ರೆ, ಹೀಗೆ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಕೈಯಾಡಿಸಿರುವಂತಹ ಕುವೆಂಪು ಅವರಿಗೆ ಅವರ ಹೆಸರು ಗೊತ್ತಿಲ್ಲದೇ ಇರುವಂತಹ ಕನ್ನಡಿಗರೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ನೀವು ಕೇಳಿರ್ಬೋದು ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಅನ್ನುವಂಥ ಈ ನಾಡಗೀತೆಯನ್ನು ಕೂಡ ಕುವೆಂಪು ಅವರೇ ರಚಿಸಿರುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.